ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶ್ರೀರಂಗನಮಟ್ಟಿ. ನಮ್ಮ ಶಾಲೆಯಲ್ಲಿ 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದ 9ನೇ ದಿನ, ದಿನಾಂಕ 6/9/2025, ಎರಡನೇ ವಾರದ ಚಟುವಟಿಕೆಯಾದಂತಹ ಪಾತ್ರದ ಅನುಕರಣೆ. ಚಟುವಟಿಕೆಗೆ ಸಂಬಂಧಿಸಿದ ಹಾಗೆ ನಮ್ಮ ಶಾಲಾ ವಿದ್ಯಾರ್ಥಿಗಳು ತಾವು ಕಳೆದ ವಾರ ಹೇಳಿದಂತಹ ಕಥೆಯನ್ನು ಆಧರಿಸಿ ಅದರಲ್ಲಿ ಬರುವ ಪಾತ್ರದ ಅನುಕರಣೆಯನ್ನು ಈ ಒಂದು ಚಟುವಟಿಕೆಯಲ್ಲಿ ಅಭಿನಯಿಸಿ ತೋರಿಸಲಿದ್ದಾರೆ.
ನನ್ನ ಪಾತ್ರದ ಹೆಸರು ಶಿಕ್ಷಕಿ.
ನನ್ನ ಪಾತ್ರದ ಹೆಸರು ಸೈನಿಕ.
ನನ್ನ ಪಾತ್ರದ ಹೆಸರು ಬೆಣ್ಣೆ ಮಾರುವ ಗಂಗಮ್ಮ.
ನನ್ನ ಪಾತ್ರ ಮೊಟ್ಟೆ ಮಾರುವುದು.
ನಾನು ಕಥೆಯಲ್ಲಿ ಹೇಳಿದ ಪಾತ್ರ ಶಿಕ್ಷಕಿ ಅಭಿನಯಿಸುತ್ತೇನೆ. ಮಕ್ಕಳ, ನಾನು ನಿಮಗೆ ಮೊನ್ನೆ ಪರಿಸರದ ಬಗ್ಗೆ ಪಾಠ ಮಾಡಿದ್ವಲ್ವಾ? ಆ ಕಥೆ ಬಗ್ಗೆ ನೀವೆಲ್ಲ ತಿಳ್ಕೊಂಡಿದ್ದೀರಾ? ಆ ಕಥೆಯಲ್ಲಿ ಪರಿಸರದ ಕಾಳಜಿ ಇತ್ತಲ್ವಾ?
ಕಥೆಯಲ್ಲಿ ಬಂದ ಮೊಟ್ಟೆ ಮಾರುವುದು ಈ ಪಾತ್ರ ಅಭಿನಯ ಮಾಡುತ್ತೇವೆ. ಮೊಟ್ಟೆ ಅಮ್ಮ ಮೊಟ್ಟೆ.
ಎಷ್ಟು ರೂಪಾಯಿ ಮೊಟ್ಟೆ?
5 ರೂಪಾಯಿ ಅಪ್ಪ. 5 ರೂಪಾಯಿ ರೇಟ್ ಆಗಿದೆ. ತುಂಬಾ ರೇಟ್ ಆಯ್ತಲ್ಲಮ್ಮ. ಇದು ಜವಾರಿ ಮೊಟ್ಟೆ ಕಣಪ್ಪ. ಹೌದೇನು? 5 ಬೇಕು ನನಗೆ. ತಗೊಳಪ್ಪ. ನಾನು ಕಥೆಯಲ್ಲಿ ಅಜ್ಜಿ ಪಾತ್ರ ಮಾಡಿದ್ದೇನೆ. ಅಯ್ಯೋ ಅಯ್ಯೋ, ಏನಾಯ್ತು ಏನು, ನಮ್ಮ ಅಮ್ಮಗಳು ಅಳ್ತಾಳೆ. ಅಮ್ಮ, ನನಗೆ ಚಾಕ್ಲೇಟ್ ಕೊಡು. ಅಯ್ಯೋ, ಅಷ್ಟೇ, ನಾನು ನಾನೇ ಕೊಡಿಸ್ತೀನಿ ಬಾ. ಅಂಗಡಿಗೆ ಹೋಗಿ ಚಾಕ್ಲೇಟ್ ಕೊಡ್ಸ್ಕೊಂಡ್ ಬರ್ತೀನಿ. ಕಥೆಯಲ್ಲಿ ಹೇಳಿದ ಸೈನಿಕ. ಕಥೆಯಲ್ಲಿ ಹೇಳಿದ ಪಾತ್ರ. ಆ ದೇಶವನ್ನು ಕಾಯುವುದೇ ನನ್ನ ಕಾಯಕ. ಬೋಲೋ ಭಾರತ್ ಮಾತಾ ಕಿ ಜೈ. ನಮಸ್ಕಾರಗಳು.
ನಾನು ಕಥೆಯಲ್ಲಿ ಹೇಳಿದ ಪಾತ್ರ ಬೆಣ್ಣೆ ಮಾರುವ ಗಂಗಮ್ಮ. ಈ ಪಾತ್ರವನ್ನು ಅಭಿನಯಿಸಿ ತೋರಿಸುತ್ತೇನೆ. ಬೆಣ್ಣೆ ಅಮ್ಮ ಬೆಣ್ಣೆ, ಬೆಣ್ಣೆ ಅಮ್ಮ ಬೆಣ್ಣೆ, ಬೆಣ್ಣೆ ಅಮ್ಮ ಬೆಣ್ಣೆ, 100 ರೂಪಾಯಿ ಕೆಜಿ ಅಮ್ಮ ಬೆಣ್ಣೆ.
ನಮ್ಮ ಅಮ್ಮಗಳಿಗೆ 1 ಕೆಜಿ ಬೆಣ್ಣೆ ಬೇಕು, ಕೊಡಮ್ಮ.
ಆಯ್ತು, ತಗೊಂಡಜ್ಜಿ, ಕೊಡ್ತೀನಿ.
ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಕಲಿಸು.